ಈ ನಡುವೆ hd ರೇವಣ್ಣ ಅವರದು ಮಗುವಿನಂಥ ಮನಸ್ಸಂತೆ, ಕಿಡ್ನಾಪ್ ಕೇಸ್ ಹಿಂದೆ ದೊಡ್ಡವರ ಕೈವಾಡ ಇದೆಯಂತೆ ಹಾಸನದ ಶಾಸಕ swaroop prakash ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೆನ್ಡ್ರೈವ್ ಕೇಸ್ ಬಗ್ಗೆ ಸ್ವರೂಪ್ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಹಾಸನದಲ್ಲಿ ಜೆಡಿಎಸ್ ಶಾಸಕ ಸ್ವರೂಪ್ ಅವರ ಹೇಳಿಕೆ. ಸ್ವರೂಪ್ ಅವರು ಪ್ರೀತಮ್ ಗೌಡ ಅವರನ್ನು ಸೋಲಿಸಿ ಈ ಬಾರಿ ಗೆದ್ದಿದ್ರು. ಎಚ್ ಎಸ್ ಪ್ರಕಾಶ್ ಅವರ ಪುತ್ರ. ಸೊ ಮಗುವಿನಂಥ ಮನಸ್ಸು ಅನ್ನುವಂಥ ರೀತಿಯಲ್ಲಿ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ಈಗಾಗಲೇ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ದಿನಕ್ಕೊಂದು ತಿರುವು ಪಡ್ತಿದೆ. ಆದರೆ ಮಹಿಳೆಯ ಕಿಡ್ನಾಪ್ ಕೇಸಲ್ಲಿ ಹಾಸನದ ಶಾಸಕ, ಹೊಳೆನರಸೀಪುರ ಶಾಸಕ ರೇವಣ್ಣ ಅವರು ಬಂಧಿಸಿದ್ದಾರೆ. ಜೊತೆಗೆ ಈಗ ಸ್ವರೂಪ್ ಅವರು ನಮ್ಮ ಜೊತೆ ಇದ್ದಾರೆ, ಹಾಸನದ ಶಾಸಕ. ಈ ಎಲ್ಲ ಪ್ರಕರಣದ ಬೆಳವಣಿಗೆ ನಂತರ ಅವರು ಕೂಡ ಸದ್ಯಕ್ಕೆ ಹಾಸನದಲ್ಲಿ ಕೆಲ ದಿನ ಇರಲಿಲ್ಲ, ಕಾರಣಾಂತರಗಳಿಂದ ಹೊರಗೆ ಇದ್ರು. ಇವತ್ತು ಸ್ವರೂಪ್ ನಮ್ಮ ಜೊತೆ ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಸರ್ ಹೇಳಿ, ಒಟ್ಟಾರೆ ಎಲ್ಲ ಬೆಳವಣಿಗೆಗಳು ತಮಗೆ ಗೊತ್ತಿದೆ, ಏನು ಹೇಳ್ತೀರಾ ಎಲ್ಲ ಬೆಳವಣಿಗೆಗಳು ಮತ್ತು ಈಗ ಆಗ್ತಿರೋ ತನಿಖೆ ಬಗ್ಗೆ, SIT ಬಗ್ಗೆ? ಈಗ ನಿನ್ನೆ ಇಬ್ಬರನ್ನ ಬಂಧಿಸಿದ್ದಾರೆ, ರೇವಣ್ಣ ಅವರು ಕಿಡ್ನಾಪ್ ಕೇಸಲ್ಲಿ ಬಂಧಿಸಿದ್ದಾರೆ, ಏನು ಹೇಳ್ತೀರಾ?
ಈಗಾಗಲೇ ತಮಗೆ ಗೊತ್ತಿರೋಂಗೆ ರಾಜ್ಯ ಸರ್ಕಾರ ಏನು SITಗೆ ಪ್ರಜ್ವಲ್ ಅವರ ಪ್ರಕರಣ ಏನು SIT ತನಿಖೆಗೆ ಒಳಪಡಿಸಿದ್ದಾರೆ. ನಾವು ಕೂಡ ವೈಯಕ್ತಿಕವಾಗಿ ಮತ್ತು ಶಾಸಕನಾಗಿ ಎಲ್ಲರೂ ಕೂಡ ನಾವು ಏನು ಪ್ರಜ್ವಲ್ ಅವರ ಪ್ರಕರಣ ಇದೆ ಅದು ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಪ್ರಜ್ವಲ್ ಅವರು ನಿರಪರಾಧಿ ಮತ್ತು ಅಪರಾಧಿಯಾಗಿದೆ ಅಂತ ಅದು SIT ತನಿಖೆಯಲ್ಲಿ ಗೊತ್ತಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಜ್ವಲ್ ಪ್ರಕರಣದ ಬಗ್ಗೆ ನಾವು ಯಾರು ಕೂಡ ಮಾತಾಡ್ತಾ ಇಲ್ಲ. ಇವತ್ತು ನಮ್ಮ ಒಂದು ಬೇಸರದ ಸಂಗತಿ ಅಂದರೆ ನಮ್ಮ ರೇವಣ್ಣ ಸಾಹೇಬ್ರನ್ನ ಇವೇನು ಇವತ್ತು ಜೈಲಿಗೆ ಹಾಕಿರೋಂಥದ್ದು ನಮಗೆಲ್ಲರೂ ಕೂಡ ಭಾಳ ಬೇಜಾರಿಂದ ತಂದಿರೋ ಸಂಗತಿ. ಹಾಗಾಗಿ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ನಮ್ಮ ವೈಯಕ್ತಿಕವಾಗಿ ಒಂದು ಕಾರಣಾಂತರದಿಂದ ರೇವಣ್ಣ ಸಾಹೇಬ್ರನ್ನ ಇವತ್ತು ಜೈಲಿಗೆ ಹಾಕಂತ ಕೆಲಸ ಮಾಡಿದರೆ ಇದು ಇಂಥ ಕೆಲಸಗಳು ಆಗಬಾರ್ದು ಅಂತ ನಮ್ಮ ವೈಯಕ್ತಿಕವಾಗಿ ನಮ್ಮ ಭಾವನೆ.
ಈಗ ಈ ಪ್ರಕರಣದಲ್ಲಿ SIT ಒಂದ್ ಪರ ಮಾತ್ರ ತನಿಖೆ ಮಾಡ್ತಾ ಇದೆ ಅನ್ನುವಂಥದ್ದು, ಜೊತೆಗೆ ಕೆಲವ್ರನ್ನ ಬಂಧಿಸಿದೆ, ಒಂದೊಂದೇ ದಿನದಲ್ಲಿ ಬಂಧಿಸಿರುವಂಥದ್ದು ಇರ್ಬೋದು. ದೇವರಾಜೇಗೌಡರಿಗೆ ಒಂದೇ ದಿನ 376 ಕೇಸನ್ನು ಹಾಕಿರಬಹುದು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆದರೆ ಅದನ್ನು ಬಿಟ್ಟು ಉಳಿದಂಥದ್ದು ಅವ್ರು ಯಾವ ಪೆನ್ಡ್ರೈವ್ ಆರೋಪಿಗಳೇನಿದ್ರು ಅವ್ರನ್ನ ಇನ್ನೂ ಹಿಡ್ದಿಲ್ಲ. ಈ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದೆ ಒಂದ್ ಕಡೆ ತನಿಖೆ.
ಹೌದು, ಇಲ್ಲಿ ದೇವರಾಜೇಗೌಡರನ್ನ ಒಬ್ಬರನ್ನ ಬಂಧಿಸಿರೋದ್ರಲ್ಲಿ ಎಲ್ಲ ಇದು ಕೆಲಸ ಇದು ಮುಗಿಯಲ್ಲ. ಇಲ್ಲಿ ಯಾರು ಪೆನ್ಡ್ರೈವನ್ನು ಹಂಚಿದ್ದಾರೆ ಅವರು ಕೂಡ ತಕ್ಕುವಂಥ ಇದನ್ನು ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮತ್ತು SIT ಇವತ್ತು ಏನು ಪೆನ್ಡ್ರೈವನ್ನು ಹಂಚಿಕೆನ ಮಾಡಿದರೆ ಅವರು ಕೂಡ ನಿಷ್ಪಕ್ಷಪಾತವಾಗಿ ಯಾರೇ ಇದ್ರೂ ಕೂಡ ಇದರಲ್ಲಿ ಬಂಧನ ಮಾಡಬೇಕು. ನಿನ್ನೆ ಇಬ್ಬರನ್ನ ಬಂಧನ ಮಾಡಿದ ಕೇಳ್ಪಟ್ಟಿದ್ದೀವಿ, ಆದರೆ ಇನ್ನೂ ಹಲವಾರು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಏನು ಪೆನ್ಡ್ರೈವ್ ವಿಚಾರವಾಗಿ ಹಂಚಿರೋದು ಭಾಳ ಒಂದು ಬೇಸರದ ಸಂಗತಿ. ಯಾಕಂದರೆ ಇವತ್ತು ಎಲ್ಲೋ ಒಂದು ಕಡೆ ಹಾಸನ ಜಿಲ್ಲೆಯ ಒಂದು ಹೆಣ್ಮಕ್ಳದ ಬಗ್ಗೆ ಒಂದು ಗೌರವವನ್ನು ಕೂಡ ಇವತ್ತು ಕುಟುಂಬ, ಅವ್ರ ಕುಟುಂಬ ಎಲ್ಲರೂ ಕೂಡ ಒಂದು ಇದನ್ನು ಮಾಡಿದ್ದಾರೆ. ಹಾಗಾಗಿ ಏನು ಪೆಂಡವನ್ನು ಹಂಚಿಕೆ ಮಾಡಿದ್ರೆ ಅವ್ರಿಗೂ ಕೂಡ ತಕ್ಕವಾದ ಶಿಕ್ಷೆ ಆಗಬೇಕು ಅಂತ ನಾವೆಲ್ಲರೂ ಕೂಡ ಒತ್ತಾಯನ ಮಾಡ್ತೀವಿ.
ರೇವಣ್ಣನವರನ್ನ ಕಿಡ್ನಾಪ್ ಕೇಸಲ್ಲಿ ಬಂಧನ ಮಾಡಿರುವಂಥದ್ದು ಒಂದು ಷಡ್ಯಂತ್ರ, ಇದರ ಹಿಂದೆ ಸರ್ಕಾರ ಪೊಲೀಸ್ ಬಲವನ್ನು ಉಪಯೋಗಿಸಿಕೊಂಡಿದೆ ಅನ್ನುವಂಥ ಮಾತನ್ನ ಈಗ ಹಾಸನದ ಶಾಸಕ ಸ್ವರೂಪ್ ಅವರು ಹೇಳಿರುವಂಥದ್ದು. ಜೊತೆಗೆ ರೇವಣ್ಣನ ಕುಟುಂಬವನ್ನು ಒಡೆಯಲು ಈ ರೀತಿ ಮಾಡ್ತಾ ಇದ್ದಾರೆ, ಸರಿಯಾದ ತನಿಖೆ ಈ ಪ್ರಕರಣದಲ್ಲಿ ಹೇಳಬೇಕು ಅಂತ ಈಗಾಗಲೇ ಹಾಸನದ ಶಾಸಕ ಸ್ವರೂಪ್ ಇದೆ ಮೊದಲ ಬಾರಿಗೆ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಖುಷ್ವಂತ್, republic Kannada, Hassan.